ಕಾಮಿಡಿ ಕಿಲಾಡಿ ಮಡೆನೂರು ಮನು ವಿರುದ್ಧ ರೇಪ್ ಕೇಸ್ ದಾಖಲಾಗಿದೆ. ಮದುವೆಯಾಗೋದಾಗಿ ನಂಬಿಸಿ ರೇಪ್ ಮಾಡಿದ್ನ ಹಾಗಾದ್ರೆ ಮನು. ನಾಳೆ ಸಿನಿಮಾ ರಿಲೀಸ್ ಮೂಡ್ನಲ್ಲಿದ್ದವರಿಗೆ ಇವತ್ತು ಬಿಗ್ ಶಾಕ್. ಸಿನಿಮಾದಲ್ಲಿ ಹೀರೋ, ನಿಜ ಜೀವನದಲ್ಲಿ ವಿಲನ್ ಮನು. ಮದುವೆಯಾದಂತೆ ನಾಟಕ ಮಾಡಿ ರೇಪ್ ಮಾಡಿದಾನಂತೆ ಮನು. ಅಲ್ಲದೆ ಆಮೇಲೆ ಮದುವೆ ಮಾಡ್ಕೋ ಅಂದ್ರೆ ಅಬಾರ್ಷನ್ ಅನ್ನ ಮಾಡಿಸಿದಾರಂತೆ. ಎಲ್ಲವನ್ನು ಕೇಳಿದ್ದಕ್ಕೆ ಆಕೆಯ ಮೇಲೆ ಮನಸ್ಸೋ ಇಚ್ಛೆ ಹಲ್ಲೆಯನ್ನ ಮಾಡಿದಾರಂತೆ. ಮಡೆನೂರು ಮನು ವಿರುದ್ಧ ಯುವತಿ ಸ್ಫೋಟಕವಾದಂತ ಆರೋಪಗಳನ್ನ ಮಾಡ್ತಾ ಇರೋದು. ಅನ್ನಪೂರ್ಣೇಶ್ವರಿ ನಗರ ಪೊಲೀಸರಿಂದ ಮಡೆನೂರು ಮನುಗಾಗಿ ಏನ್ ತಲಾಶ್ ನಡೀತಾ ಇತ್ತಲ್ಲ, ಈಗ ಅವರನ್ನ arrest ಕೂಡ ಮಾಡಲಾಗಿದೆ. arrest ಮಾಡಲಾಗಿದೆ ಈಗಾಗಲೇ ಅವರನ್ನ. ನಾಳೆ ಸಿನಿಮಾ ರಿಲೀಸ್ ಮೂಡ್ನಲ್ಲಿದ್ರು, ಅಂದ್ರೆ ಅವರ ಮೊದಲ ಒಂದು ಸಿನಿಮಾ. ಹಾಗಾದ್ರೆ ಈಗ ಅವರ ವಿರುದ್ಧ ದಾಖಲಾಗಿರುವಂತ ಎಫ್ I R ನಲ್ಲಿ ಏನೇನಿದೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಹಳ ಪ್ರಮುಖವಾಗಿ ಆ ಸಂತ್ರಸ್ತ ಯುವತಿ ಈಗ ಕಂಪ್ಲೇಂಟ್ ಅನ್ನ ಕೊಟ್ಟಿರೋದು. ಎಸ್ ನೋಡಿ, ಎಫ್ I R ನಲ್ಲಿ ಏನಿದೆ ಹಾಗಾದ್ರೆ, ನಾನು ಈ ಹಿಂದೆ ನಂಬರ್
ಬನಶಂಕರಿ ಮೂರನೇ ಎಫ್ಐಆರ್ನಲ್ಲಿ ಏನಿದೆ? ನಾನು ಈ ಹಿಂದೆ ನಂಬರ್ ಐವತ್ತೇಳು ಬಾರ್ ಹದಿನೆಂಟು ಚೌಡೇಶ್ವರಿ ನಿಲಯ ಐದನೇ ಕ್ರಾಸ್ ಬನಶಂಕರಿ ಮೂರನೇ ಹಂತ ಕಾಮಾಖ್ಯ ಬೆಂಗಳೂರು ಸದರಿ ನಾಗರಬಾವಿ ಬಾಡಿಗೆ ಮನೆಯನ್ನು ಮಡೆನೂರು ಮನುರವರೇ ಹುಡುಕಿ ಮಾಡಿಕೊಟ್ಟಿರುತ್ತಾರೆ. ಎರಡ್ ಸಾವಿರದ ಹದಿನೆಂಟನೇ ಸಾಲಿನಲ್ಲಿ ಖಾಸಗಿ ವಾಹಿನಿಯ ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಲ್ಲಿ ಮಡೆನೂರು ಮನು ಎಂಬುವರು ನನಗೆ ಪರಿಚಯ ಆಗಿ ಇಬ್ಬರು ಸ್ನೇಹಿತರಾಗಿರುತ್ತೇವೆ. ಸದರಿ ಮಡೆನೂರು ಮನು ಈಗಾಗಲೇ ದಿವ್ಯಾ ಎಂಬುವರನ್ನ ಮದುವೆಯಾಗಿ ಅವರಿಗೆ ಒಂದು ಹೆಣ್ಣು ಮಗು ಇರುತ್ತೆ. ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರಂದು ಶಿವಮೊಗ್ಗದ ಶಿಕಾರಿಪುರದಲ್ಲಿ ಒಂದು ಕಾರ್ಯಕ್ರಮ ಇದ್ದು, ಸದರಿ ಕಾರ್ಯಕ್ರಮಕ್ಕೆ ನನ್ನನ್ನು ಹಾಗೂ ಇತರೆ ಕಾಮಿಡಿ ನಟರನ್ನ ಕರೆದುಕೊಂಡು ಹೋಗಿ ಅಲ್ಲಿ ಒಂದು ಹಾಸ್ಯ ಕಾರ್ಯಕ್ರಮ ಮಾಡಿರುತ್ತಾನೆ. ಈ ಕಾರ್ಯಕ್ರಮ ಮುಗಿದ ಮೇಲೆ ನಾನು ಶಿಕಾರಿಪುರದ ಹೋಟೆಲ್ ರೂಮಿನಲ್ಲಿದ್ದಾಗ ನನಗೆ ಸಂಭಾವನೆ ನೀಡುವ ನೆಪದಲ್ಲಿ ರೂಮಿಗೆ ಬಂದು ನನ್ನ ಮೇಲೆ ಅತ್ಯಾಚಾರ ಮಾಡಿರುತ್ತಾನೆ. ಇದಾದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಡಿಸೆಂಬರ್ ಮಾಹೆಯ ಮೂರರಂದು ನನ್ನ ಮನೆಗೆ ಬಂದು ನನ್ನ ವಿರೋಧದ ನಡುವೆ ನನಗೆ ತಾಳಿ ಕಟ್ಟಿರುತ್ತಾನೆ. ನಂತರ ಅದೇ ಮನೆಯಲ್ಲಿ ಮನು ನನ್ನ ಮೇಲೆ ಹಲವಾರು ಬಾರಿ ಅತ್ಯಾಚಾರ ಮಾಡಿರುತ್ತಾನೆ. ಈ ನಡುವೆ ನಾನು ಪ್ರೆಗ್ನೆಂಟ್ ಆಗಿದ್ದು, ಇದನ್ನು ತಿಳಿದ ಮನು ಮನೆಗೆ ಬಂದು ನನಗೆ ಗರ್ಭಪಾತ ಆಗುವ ಮಾತ್ರೆ ನೀಡಿ ನನಗೆ ಗರ್ಭಪಾತ ಮಾಡಿಸಿರುತ್ತಾನೆ. ಇದಾದ ಮೇಲೆ ಮತ್ತೆ ನಾನು ಪ್ರೆಗ್ನೆಂಟ್ ಆಗಿದ್ದು ಮತ್ತೆ ಅದೇ ರೀತಿ ನನಗೆ ಗರ್ಭಪಾತ ಮಾಡಿಸಿರುತ್ತಾನೆ. ನಂತರ ಮನುರವರು ನನಗೆ ಈ ಮೇಲ್ಕಂಡ ಮನೆಯನ್ನ ಬಾಡಿಗೆಗೆ ಮಾಡಿ ಈ ಮನೆಯಲ್ಲಿಯೂ ಸಹ ನನ್ನ ಮೇಲೆ ಅತ್ಯಾಚಾರ ಮಾಡಿ ನನ್ನ ಖಾಸಗಿ ವಿಡಿಯೋವನ್ನ ಆತನ ಫೋನಿನಲ್ಲಿ ರೆಕಾರ್ಡ್ ಮಾಡಿಕೊಂಡು ನನಗೆ ಹೊಡೆದು ಹಲ್ಲೆ ಮಾಡಿ ಈ ವಿಚಾರವನ್ನು ಯಾರಿಗೂ ಹೇಳಬೇಡ ಎಂದು ಬೆದರಿಕೆ ಹಾಕಿರುತ್ತಾನೆ. ಆತನು ಒಂದು ನಾಯಕ ನಟನಾಗಿ ಸಿನಿಮಾ ಮಾಡಲು ಒಪ್ಪಿಕೊಂಡಿದ್ದು, ಇದಕ್ಕೆ ನಾನು ಸುಮಾರು ಲಕ್ಷಾಂತರ ರೂಪಾಯಿಗಳನ್ನ ಮನುಗೆ ನೀಡಿರುತ್ತೇನೆ. ಆದ್ದರಿಂದ ಈ ರೀತಿ ನನ್ನ ಮೇಲೆ ಅತ್ಯಾಚಾರ ಮಾಡಿ ಮದುವೆ ಮಾಡಿಕೊಂಡಂತೆ ನಾಟಕ ಮಾಡಿ ನನಗೆ ಗರ್ಭಪಾತ ಮಾಡಿಸಿ ಮದುವೆ ಮಾಡಿಕೊಳ್ಳದೆ ಮೋಸ ಮಾಡಿದ್ದು, ಇದನ್ನ ಕೇಳಿದ್ದಕ್ಕೆ ನನ್ನ ಮೇಲೆ ಹಲ್ಲೆ ಮಾಡಿ ಪ್ರಾಣ ಬೆದರಿಕೆಯನ್ನ ಹಾಕಿರುವ ಮಡೆನೂರು ಮನುರವರ ಮೇಲೆ ಸೂಕ್ತ ಕಾನೂನು ಕ್ರಮಕ್ಕಾಗಿ ನೀಡಿದ ದೂರು.
ಎಸ್, ಇದು ಎಫ್ ಐ ಆರ್ ನಲ್ಲಿರುವಂಥ ಒಂದಿಷ್ಟು ಅಂಶಗಳು. ಅವರೇ ಮನೆ ಮಾಡಿಕೊಟ್ರಂತೆ, ಅದೇ ಮನೆಯಲ್ಲಿ ಅತ್ಯಾಚಾರ ಮಾಡಿದ್ರಂತೆ, ಐದು ವರ್ಷಗಳ ಕಾಲ ಇಬ್ರು ಕೂಡ ಜೊತೆಗೆ ವಾಸ ಮಾಡಿದಾರಂತೆ. ಆದರೂ ನಾಗರಬಾವಿ ಬಾಡಿಗೆ ಮನೆಯನ್ನ ಮಡೆನೂರು ಮನು ಅವರೇ ಹುಡುಕಿ ಮಾಡಿಕೊಟ್ ಕೊಟ್ಟಿದ್ರಂತೆ. ಎರಡ್ ಸಾವಿರದ ಹದಿನೆಂಟರ ವರ್ಷದಲ್ಲಿ ಖಾಸಗಿ ವಾಹಿನಿಯ ಕಾಮಿಡಿ ಕಿಲಾಡಿ ಕಾರ್ಯಕ್ರಮದಲ್ಲಿ ಈ ಇಬ್ರು ಕೂಡ ಆ, ಹೋಗಿರ್ತಾರೆ. ಆಗ ಇವರಿಬ್ಬರಿಗೂ ಕೂಡ ಪರಿಚಯ ಆಯ್ತಂತೆ. ಅದಾದ ನಂತರ ಇವರಿಬ್ರು ಸ್ನೇಹಿತರಾದ್ರಂತೆ. ಈಗ ಮಡೆನೂರು ಮನು ಈಗಾಗಲೇ ದಿವ್ಯಾ ಅನ್ನೋರನ್ನ ಮದುವೆಯಾಗಿ ಅವರಿಗೂ ಕೂಡ ಒಂದು ಹೆಣ್ಣು ಮಗು ಇದೆ ಅನ್ನೋ ಒಂದು ವಿಚಾರವೂ ಕೂಡ ಈ ಒಂದು ಎಫ್ I R ನಲ್ಲಿ ಬಯಲಾಗಿರುವುದೀಗ. ಇನ್ನು ಶಿವಮೊಗ್ಗದ ಶಿಕಾರಿಪುರದಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಸದರಿ ಕಾರ್ಯಕ್ರಮಕ್ಕೆ ಆ ಏನು ಆ ಕಂಪ್ಲೇಂಟ್ ಅನ್ನ ಕೊಟ್ಟಿದಾರಲ್ಲ ಆ ಯುವತಿ ಮತ್ತು ಇತರೆ ಕಾಮಿಡಿ ನಟರನ್ನ ಕರೆದುಕೊಂಡು ಅಲ್ಲಿಗೆ ಹೋಗಿದ್ರಂತೆ ಒಂದು ಹಾಸ್ಯ ಕಾರ್ಯಕ್ರಮವನ್ನ ಮಾಡೋದಕ್ಕೆ. ಈ ಕಾರ್ಯಕ್ರಮ ಮುಗಿದ ನಂತರ ಆ, ಈ ಸಂತ್ರಸ್ತೆ ಶಿಕಾರಿಪುರದ ಹೋಟೆಲ್ ರೂಮ್ನಲ್ಲಿದ್ದಂಥ ಸಂದರ್ಭದಲ್ಲಿ ಇವರು ಕೂಡ ಅಲ್ಲಿ ಹೋಗಿದ್ರು ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಸಂಭಾವನೆ ಕೊಡುವ ನೆಪದಲ್ಲಿ ಬಂದು ಅವ್ರ ಮೇಲೆ ಅತ್ಯಾಚಾರವನ್ನ ಮಾಡಿದ್ರಂತೆ ಮಡೆನೂರು ಮನು. ಇಷ್ಟೆಲ್ಲ ಅಂಶಗಳನ್ನ, ಅಂದ್ರೆ ಇಷ್ಟೆಲ್ಲ ಆರೋಪಗಳನ್ನ ಆ ಸಂತ್ರಸ್ತ ಯುವತಿ ಮಾಡಿದ್ದಾರೆ ಮಡೆನೂರು ಮನು ಅವರ ಮೇಲೆ. ಮಡೆನೂರು ಮನು ಪೊಲೀಸರ ಬಲೆಗೆ ಬಿದ್ದಿದ್ ಹೇಗೆ ಗೊತ್ತಾ? ಹಾಗಾದ್ರೆ ರಾತ್ರೋರಾತ್ರಿ ಬಸ್ ಹತ್ಕೊಂಡು ಎಸ್ಕೇಪ್ ಆಗಿದ್ದು ಎಲ್ಲಿಗೆ ಗೊತ್ತಾ? ಸಿನಿಮಾ ರಿಲೀಸ್ ಮಾಡೋದಕ್ಕೆ ಓಡಾಡ್ತಾ ಇದ್ದವನು ರಾತ್ರೋರಾತ್ರಿ ಎಸ್ಕೇಪ್ ಆಗ್ಬಿಟ್ಟಿದ್ದಾರೆ. ಅಷ್ಟಕ್ಕೂ ಪೊಲೀಸರಿಗೆ ಈತನ ಸುಳಿವು ಸಿಕ್ಕಿದ್ ಹೇಗೆ? ಮಡೆನೂರು ಮನು ಪೊಲೀಸರ ಬಲೆಗೆ ಬಿದ್ದಿದ್ ಹೇಗೆ ಗೊತ್ತಾ? ಹಾಗಾದ್ರೆ ರಾತ್ರೋರಾತ್ರಿ ವಿಚಾರ ಗೊತ್ತಾಗ್ತಾ ಇದ್ದಂತೆ ಬಸ್ ಹತ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ರು ಸಾಹೇಬ್ರು. ಸಿನಿಮಾ ರಿಲೀಸ್ ಮಾಡೋದಕ್ಕೆ ಓಡಾಡ್ತಾ ಇದ್ರು, ಈಗ ಸಿಕ್ಕಾಕೊಂಡಿರೋದು. ಅಷ್ಟಕ್ಕೂ ಪೊಲೀಸರಿಗೆ ಈತನ ಸುಳಿವು ಸಿಕ್ಕಿದ್ ಹೇಗೆ? ಪೊಲೀಸ್ ಅವರಿಗೆ ಈತ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ, ಎಲ್ಲಿ ತಲೆ ಮರೆಸಿಕೊಂಡಿದ್ದಾನೆ ಅನ್ನೋದರ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಹೇಗೆ ಅನ್ನೋದೇ ಹೀಗಿರುವಂತ ಪ್ರಶ್ನೆ.
ಎಸ್ ನೋಡಿ, ಗಮನಿಸ್ತಾ ಇದ್ದೀವಿ, ಬಸ್ ಹತ್ಕೊಂಡು ಎಸ್ಕೇಪ್ ಆಗ್ಬಿಟ್ಟಿದ್ರಂತೆ ಮಡೆನೂರು ಮನು ಅವರು. ಅದಾದ ನಂತರ ಯುವತಿ ಏನು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರಲ್ಲ, ಕಂಪ್ಲೇಂಟ್ ಕೊಟ್ಟ ನಂತರ ಅವರಿಗೆ ವಿಚಾರ ಗೊತ್ತಾಗಿದೆ ಮಡೆನೂರು ಮನು ಅವರಿಗೆ. ಆ ವಿಚಾರ ಗೊತ್ತಾಗ್ತಾ ಇದ್ದಂತೆ ಆ ಕಾರ್ಯಕ್ರಮ ಬಿಟ್ಟು ಮೊಬೈಲನ್ನ ಸ್ವಿಚ್ ಆಫ್ ಮಾಡಿಕೊಂಡು ಬಸ್ ಹತ್ತಿ ಅವರು ಹೋಗ್ಬಿಟ್ಟಿದ್ದಾರೆ. ಹಾಗಾಗಿನೇ ಪೊಲೀಸ್ನವರು ಇವರನ್ನ ಹುಡುಕಾಡೋದಕ್ಕೆ ಶುರು ಮಾಡಿದ್ರು. ಎಲ್ಲಿದ್ದಾನೆ, ಎಲ್ಲಿ ಹೋಗಿದ್ದಾನೆ, ಏನ್ ಕತೆ, ಸಿನಿಮಾ ಬೇರೆ ರಿಲೀಸ್ಗೆ ರೆಡಿ ಆಗಿದೆ, ಇಷ್ಟು ದಿನಗಳ ಕಾಲ ಪ್ರಮೋಷನ್ಸ್ ಅಲ್ಲಿ ಬ್ಯುಸಿ ಇದ್ದಂತ ನಟ ಈಗ ಏಕಾಏಕಿಯಾಗಿ ಕಣ್ಮರೆ ಆಗ್ಬಿಟ್ನಲ್ಲ, ಹಾಗಾದ್ರೆ ಎಲ್ಲಿ ಹೋದ ಅಂತ ಹೇಳಿ ಆತನ ಜಾಡು ಹಿಡಿದು ಹೊರಟಂತ ಪೊಲೀಸರಿಗೆ ಈತ ಹೋಗಿದ್ದು ಹಾಸನಕ್ಕೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಸನದ ಶಾಂತಿ ಗ್ರಾಮದಲ್ಲಿ ಈತ ಇದ್ದ ಅನ್ನೋದು ಗೊತ್ತಾಗ್ ಗೊತ್ತಾಗ್ಬಿಡುತ್ತೆ. ಹಾಗಾಗಿನೇ ಅಲ್ಲಿಗೆ ಹೋಗಿ ಇವರನ್ನ arrest ಮಾಡ್ಕೊಂಡು ಕರ್ಕೊಂಡ್ ಬರ್ತಾ ಇದ್ದಾರೆ. ಅಜಯ್, ಈಗಿರುವಂತ ಪ್ರಶ್ನೆ ಏನು ಅಂತ ಅಂದ್ರೆ, ಈಗ ಪೊಲೀಸ್ನವರು ಮಡೆನೂರು ಮನು ಅವರನ್ನ arrest ಮಾಡಿದ್ದಾರೆ. ಆದ್ರೆ ಮಡೆನೂರು ಮನು ಹಾಸನದಲ್ಲೇ ಇದ್ದಾರೆ, ಶಾಂತಿ ಗ್ರಾಮದಲ್ಲೇ ಇದ್ದಾರೆ ಅಂತ ಪೊಲೀಸ್ನವ್ರಿಗೆ ಹೆಂಗ್ ಗೊತ್ತಾಯ್ತು ಅಂತ?
ರಾಮ್, ಖಂಡಿತ ಯಾವಾಗ ಪೊಲೀಸರು ಈತನ ಹುಡುಕಾಟವನ್ನ ನಡೆಸ್ತಾ ಇರ್ತಾರೆ, ಎಫ್ I R ದಾಖಲಾಗಿ ದಾಖಲು ಮಾಡ್ಕೊಂಡು ನಂತರ ಆತನನ್ನ ಟ್ರ್ಯಾಕ್ ಮಾಡುವಂತ ಸಂದರ್ಭದಲ್ಲಿ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಪರಾರಿ ಆಗಿರ್ತಾನೆ. ಆತನಿಗೂ ಕೂಡ ಗೊತ್ತಾಗಿರುತ್ತೆ ಬೆಳಗ್ಗೆ ನನ್ನ ಮೇಲೆ ಎಫ್ I R ಗೆ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ. ನಂತರ ಯಾವಾಗ ಎಫ್ I R ಆಗ್ತಾ ಇದೆ ಅಂತ ಗೊತ್ತಾಗುತ್ತೋ ಇಮಿಡಿಯೇಟ್ ಆಗಿ ಆತ ತನ್ನ ಮೊಬೈಲ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಪರಾರಿ ಆಗುವಂತ ಕೆಲಸವನ್ನ ಮಾಡಿದ. ಪೊಲೀಸ್ನವರು ಒಂದ್ ಕಡೆ ಆತನ ನಂಬರ್ ಅನ್ನ ಸಿ ಡಿ ಆರ್ ಹಾಕೊಂತಾರೆ, ಟವರ್ ಲೊಕೇಶನ್ ಅನ್ನ ಹಾಕೊಂತಾರೆ. ಕೆಲವೊಂದಷ್ಟು ಸಮಯದವರೆಗೂ ಆತನ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು, ಮತ್ತೊಂದು ನಂಬರ್ ಆನ್ ಆಗಿತ್ತು ಅಂತ ಹೇಳಾಗ್ತಾ ಇದೆ. ಆ ಒಂದು ನಂಬರ್ ಆನ್ ಆಗಿದ ತಕ್ಷಣ ಪೊಲೀಸರಿಗೆ ನೋಟಿಫಿಕೇಶನ್ ಬರುತ್ತೆ, ಆತ ಬೆಂಗಳೂರಿಂದ ನಾಪತ್ತೆಯಾಗಿ ಹಾಸನದ ಶಾಂತಿಗ್ರಾಮದ ಬಳಿ ಆತ ಟ್ರಾವೆಲ್ ಮಾಡ್ತಾ ಇದೆ ಅಂತ ಹೇಳಿ ಇನ್ಫಾರ್ಮೇಶನ್ ಗೊತ್ತಾಗುತ್ತೆ. ಹೀಗಾಗಿ ಆ ಸ್ಥಳೀಯ ಪೊಲೀಸ್ನವರ ಒಂದು ಇನ್ಫಾರ್ಮೇಶನ್ ಆಧಾರದ ಮೇಲೆ ಜೊತೆಗೆ ಈ ಪೊಲೀಸ್ನವರು ಕೂಡ ಅಂದ್ರೆ ಅನ್ನಪೂರ್ಣೇಶ್ವರಿ ಪೊಲೀಸ್ನವರು ಕೂಡ ಸ್ಥಳಕ್ಕೆ ಹೋಗ್ತಾರೆ. ಅಲ್ಲಿ ಆತನನ್ನು ವಾಚ್ ಮಾಡಿ ನಂತರ ಆತನ ವಶಕ್ಕೆ ಪಡಿತಾರೆ. ವಶಕ್ಕೆ ಪಡೆದು ಯಾವ ಯಾಕೆ arrest ಮಾಡ್ತಾ ಇದ್ವಿ ಅಂತ ಹೇಳಿ ರೀಸನ್ ಕೊಟ್ಟು ಜೊತೆಗೆ arrest ಪ್ರೊಸೀಜರ್ ಅನ್ನು ಮಾಡಿದ್ದಾರೆ. ಆತನನ್ನ ನೇರವಾಗಿ ಶಾಂತಿಗ್ರಾಮದಿಂದ ಬೆಂಗಳೂರಿಗೆ ಕರೆತರುವಂತ ಕೆಲಸಗಳು ಕೂಡ ಆಗ್ತಾ ಇದೆ. ನಂತರ ಈಗ ಆಲ್ಮೋಸ್ಟ್ ಈಗ ಎರಡು ಮುಕ್ಕಾಲೆ ಎರಡು ಮುಕ್ಕಾಲು ಎರಡೂವರೆ ಸಮಯದಲ್ಲಿ ಆತನನ್ನ arrest ಮಾಡಲಾಗಿದೆ. ಆತನನ್ನ ನೇರವಾಗಿ ಬೆಂಗಳೂರಿಗೆ ಕರೆತರಬೇಕಂದ್ರೆ ಆಲ್ಮೋಸ್ಟ್ ಹಾಸನದಿಂದ ಬೆಂಗಳೂರಿಗೆ ಬರೋದಕ್ಕೆ ಮೂರ್ ಅವರ್ ಆದ್ರೂ ಟ್ರಾವೆಲಿಂಗ್ ಬೇಕಾಗುತ್ತೆ. ಹೀಗಾಗಿ ಪೊಲೀಸರು ನೇರವಾಗಿ ಬಂದಂತ ಸಂದರ್ಭದಲ್ಲಿ ಓಪನ್ ಕೋರ್ಟ್ ಕ್ಲೋಸ್ ಆಗಿರೋದ್ರಿಂದ ನೇರವಾಗಿ ಕೋರಮಂಗಲದ ನ್ಯಾಯಾಧೀಶರ ಮನೆ ಮುಂದೆ ಹಾಜರುಪಡಿಸಿ ನಂತರ ಕಸ್ಟಡಿಗೆ ಕೇಳೋದಕ್ಕೆ ಕೂಡ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ. ಈಗ ಆಲ್ಮೋಸ್ಟ್ ನಮ್ಗೊತ್ತಿರೋ ಮಾಹಿತಿಯ ಪ್ರಕಾರ ಹದಿನಾಲ್ಕು ದಿನಗಳ ಕಾಲ ಕಸ್ಟಡಿಗೆ ಕೇಳ್ಬೋದು ಅಂತ ಹೇಳಿ ಪೊಲೀಸರು ಒಂದು ಕೆಲವೊಂದಷ್ಟು ಸಿದ್ಧತೆಯನ್ನ ಮಾಡ್ಕೊಂತಾ ಇದ್ರೆ, ಒಂದ್ ವೇಳೆ ಕಸ್ಟಡಿಗೆ ಕೊಡ್ತಾರೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಹದಿನಾಲ್ಕು ದಿನ ಕೊಡ್ತಾರೋ ಏಳು ದಿನ ಕೊಡ್ತಾರೋ ಅನ್ನೋದು ಆ ನ್ಯಾಯಾಧೀಶರ ವಿವೇಚನೆಗೆ ಬಿಟ್ಟಿರುತ್ತೆ. ಹೀಗಾಗಿ ಆತನನ್ನ ಕಸ್ಟಡಿಗೆ ತೆಗೆದುಕೊಂಡು ಆತನನ್ನ ವಿಚಾರಣೆಯನ್ನ ಮಾಡ್ಬೇಕಾಗುತ್ತೆ. ಆರೋ ಆರೋಪಿ ಸ್ಥಾನದಲ್ಲಿರುವಂತಹ ಮನುವನ್ನ ಯಾವ ರೀತಿಯಾಗಿ ಅಂದ್ರೆ ಆತ ಯಾವಕ್ಕೆ ರೇಪನ್ನ ಮಾಡ್ದ, ಅತ್ಯಾಚಾರವನ್ನ ಮಾಡ್ದ, ಯಾವ ರೀತಿಯಾಗಿ ಹಲ್ಲೆಯನ್ನ ನಡೆಸಿದ, ದೌರ್ಜನ್ಯವನ್ನ ಮಾಡಿದ್ದ ಎಲ್ಲವನ್ನು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಂತ್ರಸ್ತ ಕೊಟ್ಟ ದೂರಿನ ಆಧಾರದ ಮೇಲೆ ಆ ಒಂದು ಪ್ರಶ್ನಾವಳಿಗಳನ್ನ ರೆಡಿ ಮಾಡಿಕೊಂಡು ಆಕೆ ಕೊಟ್ಟಂತ ಹೇಳಿಕೆಯನ್ನ ಮುಂದಿಟ್ಕೊಂಡು ಈ ರೀತಿಯಾದಂತಹ ಆರೋಪಗಳು ಕೇಳಿ ಬರ್ತಾ ಇದಾವೆ. ಇದಕ್ಕೆ ಉತ್ತರ ಏನ್ ಕೊಡ್ತೀರಾ ಅಂತ ಹೇಳಿ ವಿಚಾರಣೆ ಮಾಡೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಳ್ಳಾಗುತ್ತೆ. ಪ್ರಮುಖವಾಗಿ ಇಲ್ಲಿ ಸಂತ್ರಸ್ತೆಯನ್ನ ನಿನ್ನೆಯೂ ಕೂಡ ಮಧ್ಯಾಹ್ನ ಸಂದರ್ಭದಲ್ಲಿ ಎಫ್ I R ಆಗಿದ ತಕ್ಷಣ ಇಮಿಡಿಯೇಟ್ ಆಗಿ ಆಕೆಯನ್ನ ರಾಜಾಜಿನಗರದ E S I C E S I S ಅಂತ ಆಸ್ಪತ್ರೆ ಏನಿದೆ ಅಲ್ಲಿಗೆ ಕರೆತಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡ್ತಾ ಇದ್ದಾರೆ. ಮೆಡಿಕಲ್ ಟೆಸ್ಟ್ ನಿನ್ನೆ ಮಧ್ಯರಾತ್ರಿ ಎರಡು ಗಂಟೆವರೆಗೂ ಮಾಡಲಾಗಿತ್ತು. ನಂತರ ಬೆಳಗ್ಗೆ ಗ್ಯಾಪ್ ಅನ್ನ ಕೊಟ್ಟು ರೆಸ್ಟ್ ಅನ್ನ ಕೊಟ್ಟು ನದ್ ಮತ್ತೆ ಇವತ್ತು ಬೆಳಗ್ಗೆ ಕೂಡ ಆಕೆಯನ್ನ ಮತ್ತಷ್ಟು ಪ್ರೊಸೀಜರ್ ಇದೆ ಮೆಡಿಕಲ್ ಟೆಸ್ಟ್ಗೆ ಅಂತ ಹೇಳಿ ಆಕೆಯನ್ನ ಮತ್ತೆ ಕರ್ಕೊಂಡು ಬಂದು ಇದೇ ಆಸ್ಪತ್ರೆಗೆ ಮತ್ತೆ ಒಂದು ಮೆಡಿಕಲ್ ರಿಪೋರ್ಟ್ ಅನ್ನ ಮಾಡಿಸ್ತಾ ಇದ್ದಾರೆ, ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಇವತ್ತು ಮೆಡಿಕಲ್ ರಿಪೋರ್ಟ್ ಕೈ ಸಿಕ್ಕಿದ ತಕ್ಷಣ ಮತ್ತೆ ಆತನನ್ನು ವಿಚಾರಣೆಗೆ ಕೂರಿಸ್ಕೋಬೇಕಾಗುತ್ತೆ. ಮತ್ತೆ ಮೆಡಿಕಲ್ ರಿಪೋರ್ಟ್ ಇವತ್ತಿಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಕೆಲವೊಂದಷ್ಟು ಅಲ್ಲಿ ಪ್ರೊಸೀಜರ್ಗಳು ಇರುತ್ತೆ, ಯಾವ ರೀತಿಯಾಗಿ ಯಾವ ಯೂರಿನ್ ಟೆಸ್ಟ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು, ಹೀಗೆ ಹಲವು ರೀತಿಯಾದಂತ ಮೈ ಮೇಲೆ ಗಾಯದ ಗುರುತುಗಳಿದೆಯಾ, ಈ ಎಲ್ಲ ವಿಚಾರದಲ್ಲೂ ಕೂಡ ತನಿಖೆಯನ್ನ ಮಾಡ್ಬೇಕಾಗುತ್ತೆ, ಪ್ರೊಸೀಜರ್ ಅನ್ನ ಮಾಡ್ಬೇಕಾಗುತ್ತೆ. ಆ ಮೆಡಿಕಲ್ ಮುಗಿಸಿದ ನಂತರ ಮೆಡಿಕಲ್ ರಿಪೋರ್ಟ್ ಬರೋಕ್ಕೆ ಕೆಲವೊಂದಷ್ಟು ದಿನಗಳು ಸಮಯ ಬೇಕಾಗುತ್ತೆ. ಹೀಗಾಗಿ ಆ ಮೆಡಿಕಲ್ ರಿಪೋರ್ಟ್ ಬಂದಂತ ಸಂದರ್ಭದಲ್ಲಿ ನಿಜವಾಗಿ ಕೂಡ ಆತ್ಮ ಈತ ಈಕೆಯ ಮೇಲೆ ಸಂತ್ರಸ್ತೆ ಮೇಲೆ ಅತ್ಯಾಚಾರ ಆಗಿದ್ಯಾ ಅಥವಾ ಈಕೆ ಸುಳ್ಳು ಹೇಳ್ತಿದ್ದಾಳ ಏನು ಅನ್ನೋದು ಮೆಡಿಕಲ್ ರಿಪೋರ್ಟ್ ಬಂದಂತ ನಂತರವೇ ಗೊತ್ತಾಗುತ್ತೆ. ಅಷ್ಟೊತ್ತಿಗಾಗಲೇ ಈತನನ್ನ arrest ಮಾಡಿರೋದ್ರಿಂದ ಪೊಲೀಸರು ಅವರ ಹಂತದಲ್ಲಿ ಸ್ಟೇಷನ್ ಅಲ್ಲಿ ವಿಚಾರಣೆಯನ್ನ ಮಾಡ್ತಾ ಹೋಗ್ತಾ ಇರ್ತಾರೆ. ಆ ರಿಪೋರ್ಟ್ ಬಂದಾದ್ಮೇಲೆ ಮತ್ತಷ್ಟು ವಿಚಾರಗಳು ಅಂದ್ರೆ ನಿಜಕ್ಕೂ ಕೂಡ ಇಲ್ಲಿ ಅತ್ಯಾಚಾರ ಆಗಿದ್ಯಾ ಇಲ್ವಾ ಅನ್ನೋದು ಕೂಡ ಬಯಲಿಗೆ ಬರಬೇಕಾಗುತ್ತೆ. ಜೊತೆಗೆ ವಿಚಾರಣಾ ಹಂತದಲ್ಲಿ ಆರೋಪಿ ಸ್ಥಾನದಲ್ಲಿರುವಂತಹ ಮನು ಕೊಡುವಂತಹ ಹೇಳಿಕೆ ಯಾವುದು, ಯಾವ ವಿಚಾರಕ್ಕೆ ಹೇಳಿಕೆಯನ್ನು ಕೊಡ್ತಾನೆ, ಆಕೆ ಮಾಡಿರುವಂತಹ ಆರೋಪಗಳೇನು, ಅದಕ್ಕೆ ಸಮರ್ಪಕವಾದಂತಹ ಉತ್ತರಗಳು ಈತ ಈತ ಕೊಡ್ತಾನ, ಇವೆಲ್ಲಾನು ಕೂಡ ಈ ತನಿಖಾ ಹಂತದಲ್ಲಿ ಗೊತ್ತಾಗ್ತಾ ಹೋಗ್ಬೇಕಾಗುತ್ತೆ. ರಾಮ್
ಅಜಯ್, ಒಂದು ಆಂಗಲ್ ಇದು ಎಫ್ I R ನಲ್ಲಿ ನೋಡಿದ್ರೆ, F I R F I R ನಲ್ಲಿ ಇರುವಂತಹ ಆರೋಪಗಳನ್ನ ನೋಡಿದ್ರೆ ಸಹಜವಾಗಿ ಇದೆಲ್ಲ ನಿಜಾನೇ ಅಂತ ಅನಿಸ್ತಾ ಇದೆ. ಮತ್ತೊಂದ್ ಕಡೆ ಏನ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುವಂತ ವಿಚಾರ ಏನಂತಂದ್ರೆ, ಇದು ಸಿನಿಮಾದ ಒಂದು ಪ್ರಮೋಷನ್ಗಾಗಿ ಮಾಡ್ತಾ ಇರುವಂತ ಗಿಮಿಕ್ ಅಂತ ಕೂಡ ಹೇಳಲಾಗ್ತಾ ಇದೆ. ಅಂದ್ರೆ ಈ ಹಿಂದೆನೂ ಕೂಡ ಸಾಕಷ್ಟು ನಟ ನಟಿಯರು ಈ ರೀತಿಯಾಗಿ ಮಾಡ್ಕೊಂಡಿದ್ದಾರೆ, ಹಾಗಾಗಿನೇ ಅನುಮಾನ ಇದೆ. ಆ ಆಂಗಲ್ ನಲ್ಲಿ ಯೋಚನೆ ಮಾಡೋದಾದ್ರೆ ಅಜಯ್.
ರಾಮ್ ಇಲ್ಲಿ ನೀವು ಹೇಳಿದ ರೀತಿಯಲ್ಲೂ ಕೂಡ ಒಂದು ಯೋಚನೆ ಮಾಡಿದ್ರೆ ಇಲ್ಲಿ ತೀರಾ ಪರ್ಸನಲ್ ಜೀವನಕ್ಕೆ ಹಾನಿಯಾಗುವಂತ ಕೇಸ್ ಇದೆ. ಯಾಕಂದ್ರೆ ಬೇರೆ ರೀತಿ ಏನೋ ಒಂದು ಹಲ್ಲೆ ಮಾಡಿದ್ದ, ಅವಶ್ಯ ಶಬ್ದಗಳಿಂದ ಬೈದಿದ್ದ, ಆ ಒಂದು ವಿಚಾರನ ಇಟ್ಕೊಂಡು ಏನಾದ್ರೂ ಬೇಕಾದ್ರೆ ಸಿನಿಮಾ ಪ್ರಮೋಷನ್ಗಾಗಿ ಈ ತರ ಗಿಮಿಕ್ ಅನ್ನ ಮಾಡಿದ್ರು ಮಾಡಿರ್ಬೋದು. ಅದೇ ಇದು ರೇಪ್ ಕೇಸು, ಅದ್ರಲ್ಲೂ ಕೂಡ ಅತ್ಯಾಚಾರವನ್ನ ಮಾಡಿದ್ದಾನೆ, ಅದು ಕೂಡ ನಾಳೆ ಫಿಲ್ಮ್ ರಿಲೀಸ್ ಆಗ್ತಿರುವಂತ ಸಂದರ್ಭದಲ್ಲಿ ಅತ್ಯಾಚಾರ ಕೇಸ್ ಅಂದ್ರೆ ಇದು ನಿನ್ನೆ ಮೊನ್ನೆ ಆಗಿರುವಂತ ಅತ್ಯಾಚಾರ ಅಂತ ಆರೋಪ ಇಲ್ಲ. ಇದು ಸತತವಾಗಿ ಅಂದ್ರೆ ಮೂರು ವರ್ಷಗಳ ಹಿಂದೆ ಮದುವೆ ಆಗಿದ್ವಿ, ಅಂದಿನಿಂದಲೂ ಕೂಡ ಇದೇ ರೀತಿಯಾದಂತ ಅತ್ಯಾಚಾರವನ್ನ ಮಾಡ್ಕೊಂಡು ಹೇಗೆ ಅತ್ಯಾಚಾರ ಆಗುತ್ತೆ? ಇದು ಆಲ್ಮೋಸ್ಟ್ ಜೊತೆಲೇ ಇದ್ದಂತವ್ರು, ಜೊತೆಗೆ ಮದುವೆ ಆಗಿದೀವಿ ಅಂತ ಅವಳು ಸ್ಪಷ್ಟವಾಗಿ ಉಲ್ಲೇಖ ಮಾಡಿದಾಳೆ ಎಫ್ I R ನಲ್ಲಿ. ತಾಳಿ ಕಟ್ಟಿಸ್ಕೊಂಡು ಮದುವೆ ಆಗಿದೀವಿ, ನಮ್ಮ ಮನೆಗೆ ಬಂದ ಆತ ತಾಳಿಯನ್ನ ಕಟ್ಟಿದ್ದ, ನೀ ಕೈ ಬಿಡಲ್ಲ ಅಂತ ಹೇಳಿದ್ದ, ಎಲ್ಲವನ್ನು ಕೂಡ ಎರಡ್ ಸಾವಿರದ ಹನ್ನೆರಡರ ಇಪ್ಪತ್ತೆರಡರಿಂದಲೂ ಕೂಡ ಸತತವಾಗಿ ಜೊತೆಲೇ ಇದ್ದು ಸಂಸಾರವನ್ನ ಮಾಡ್ಕೊಂಡ್ಬಂದು ಈಗ ಏಕಾಏಕಿ ಅತ್ಯಾಚಾರ ಕೇಸನ್ನ ಅದಕ್ಕೆ ಹಾಕಿರೋದ್ರಿಂದ ಇದು ತೀರಾ ಪರ್ಸನಲ್ ವಿಚಾರ ಆಗುತ್ತೆ. ಹೀಗಾಗಿ ಎಲ್ಲಿ ಆತನಿಗೆ ಎಲ್ಲೂ ಕೂಡ ಪ್ಲಸ್ ಆಗೋದಿಲ್ಲ, ಇದು ತೀರಾ ನೆಗೆಟಿವ್ ಆತನಿಗೆ. ಯಾಕಂದ್ರೆ ರೇಪ್ ಕೇಸು, ಇದು ಯಾವ್ದು ಹೊಡೆದಾಟ ಬಡದಾಟ ಕೇಸಲ್ಲ, ಅಥವಾ ಯಾವುದೇ ಸಂತ್ರಸ್ತೆಗೆ, ಈಕೆಗೆ ಏನು ಬೈದಿಲ್ಲ, ಅವನು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿಲ್ಲ, ಹಲ್ಲೆ ಮಾಡಿಲ್ಲ. ಬಟ್ ಇಲ್ಲಿ ಬಂದಿರೋದು ಅತ್ಯಾಚಾರ ಕೇಸ್. ಹೀಗಾಗಿ ಅಷ್ಟು ಸುಲಭವಾಗಿ ನಾವು ಇದು ಫಿಲಂ ಪ್ರಮೋಷನ್ಗೆ ಗಿಮಿಕ್ ಮಾಡಿದ್ರೆ ಅಂತಲೂ ಕೂಡ ಹೇಳಕ್ಕಾಗಲ್ಲ Ram.
Okay okay thank you Ajay ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಸಹಜವಾಗಿ ಈಗ ಪೊಲೀಸ್ನವರು ಎಲ್ಲ ಆಂಗಲ್ನಲ್ಲೂ ಕೂಡ ಈ ಒಂದು ಅ, ತನಿಖೆಯನ್ನ ನಡೆಸ್ತಾ ಇರ್ತಾರೆ, ವಿಚಾರಣೆಗೂ ಒಳಪಡಿಸ್ತಾರೆ ಇಬ್ಬರನ್ನೂ ಕೂಡ.